ಅವರಿದ್ದಾರೆ. ನಮ್ಮ ಎಸ್ ಡಿ ಎಂ ಸಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸುಳ್ಯ, ಇದರ ಸದಸ್ಯರಾದಂಥ ಅಹಮದ್ ಕಬೀರ್ ಅವರಿದ್ದಾರೆ.
ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ದಕ್ಷಿಣ ಕನ್ನಡ, ಉಪನಿರ್ದೇಶಕರ ಕಚೇರಿ ಆಡಳಿತ ಮಂಗಳೂರು, ಕ್ಷೇತ್ರ ಶಿಕ್ಷಣಾಧಿಕಾರಿಯವರ ಕಚೇರಿ ಸುಳ್ಯ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸುಳ್ಯ ಇವರ ಒಂದು ಜಂಟಿ ಆಶ್ರಯದಲ್ಲಿ ಮೈಸೂರು ವಿಭಾಗ ಮಟ್ಟದ ಬಾಲಕ ಬಾಲಕಿಯರ ತ್ರೋಬಾಲ್ ಪಂದ್ಯಾಟವನ್ನು ನಾವು ಇಲ್ಲಿ ಸಂಘಟಿಸಲಿದ್ದೇವೆ. ಈ ಒಂದು ಸಂಘಟನೆ ನಮ್ಮ ಆ, ಮೈಸೂರು ವಿಭಾಗದಿಂದ ಹೇಗೆ ಒಂದು ಸದಾವಕಾಶ ಅಂತೇಳಿ ತಿಳ್ಕೊಳ್ತೇನೆ, ಅದು ಬಂದಿದೆ. ಅದು ಕೂಡ ನಮ್ಮ ಈ ಸುಳ್ಯ ತಾಲೂಕಿಗೆ ಒಂದು ಗ್ರಾಮೀಣ ಪ್ರದೇಶದಲ್ಲಿರುವಂಥ ಒಂದು ತಾಲೂಕು, ಒಂದು ಸುಸಜ್ಜಿತವಾದಂಥ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಇವರಿಗೆ ನಾವು ವಹಿಸಿಕೊಟ್ಟಿದ್ದೇವೆ. ಅವರು ವಹಿಸಿಕೊಟ್ಟಾದಿನಿಂದ ಸುಮಾರು ಒಂದು ಎರಡು ಮೂರು ತಿಂಗಳ ಹಿಂದೆ ನಾನು ಇವರಿಗೆ ಈ ಒಂದು ಮಾಹಿತಿಯನ್ನು ಕೊಟ್ಟ ಹಾಗೆ ಸಂಪೂರ್ಣ ಜವಾಬ್ದಾರಿಯುತದಿಂದ ಈ ಒಂದು ಸಂಘಟನೆಗೆ ಅವರು ಪಣ ತೊಟ್ಟು ನಿಲ್ ನಿಂತಿದ್ದಾರೆ. ಅವರ ಜೊತೆ ಅವರ ಹಿರಿಯ ವಿದ್ಯಾರ್ಥಿ ಸಂಘ, ಶಾಲಾಭಿವೃದ್ಧಿ ಆ, ಸಮಿತಿಯವರು, ಹಾಗೆ ಎಲ್ಲ ಆ, ಕಾಲೇಜು ವಿಭಾಗ ಆಗಲಿ, ಪ್ರೌಢಶಾಲಾ ವಿಭಾಗ ಆಗಲಿ, ಎಲ್ಲ ಆ, ಅವರ ಸಹಶಿಕ್ಷಕ ವೃಂದದವರು, ಹಾಗೆ ಅವರ ಒಂದು ಆ, ಊರಿನ ಎಲ್ಲ ಗಣ್ಯರ ಜೊತೆ ಜೊತೆ ಸೇರಿ ಈ ಒಂದು ಪಂದ್ಯಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ಫಲ ಸಿಗಬೇಕು ಎನ್ನುವಂಥದ್ದು ನಮ್ಮ ಒಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ಪಂದ್ಯಾಟದಲ್ಲಿ ಸುಮಾರು ಎಂಟು ಜಿಲ್ಲೆಗಳ ಒಟ್ಟು ಏಳ್ನೂರು, ಅಂದರೆ ಅಧಿಕಾರಿ ವರ್ಗ ಹಾಗೂ ಸ್ಪರ್ಧಾಳುಗಳು ಸೇರಿ ಏಳ್ನೂರು ಮೆಂಬರ್ಸ್ ಇಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೆ ಪ್ರೌಢಶಾಲಾ ವಿಭಾಗದ ಆ, ಬಾಲಕರು ಎಂಟು ತಂಡ, ಬಾಲಕಿಯರ ಎಂಟು ತಂಡ, ಹಾಗೆ ಪ್ರಾಥಮಿಕ ವಿಭಾಗದ ಆ, ಎಂಟು ತಂಡ, ಹಾಗೆ ಬಾಲಕಿಯರ ವಿಭಾಗ ಎಂಟು ತಂಡ, ಒಟ್ಟು ಮೂವತ್ತೆರಡು ತಂಡಗಳು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಅವರ ಜೊತೆಯಲ್ಲಿ ಕೋಚಸ್ ಹಾಗೆ ತಂಡದ ವ್ಯವಸ್ಥಾಪಕರು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಅನುಕೂಲವಾಗುವಂತೆ ಎಲ್ಲ ವ್ಯವಸ್ಥೆಯನ್ನ ಈಗಾಗಲೇ ನಾವು ತಯಾರಿಯನ್ನು ಮಾಡಿದ್ದೇವೆ. ಅವರಿಗೆ ಬೇಕಾದಂಥ ವಸತಿ ವ್ಯವಸ್ಥೆ ಆಗಲಿ, ಅವರಿಗೆ ಅಲ್ಲಿಂದ ಬಸ್ ಸ್ಟ್ಯಾಂಡಿಂದ ಅಲ್ಲಿ ನಮ್ಮ ಊರಿಗೆ ಬರುವಾಗ ಅವ್ರನ್ನ ಯಾವ ರೀತಿಯಲ್ಲಿ ಅವರನ್ನು ಸ್ವಾಗತಿಸಬೇಕು ಎನ್ನುವಂಥ ರೀತಿಯಲ್ಲಿ ಕೂಡ ನಾವೆಲ್ಲ ಪ್ಲ್ಯಾನನ್ನು ಮಾಡ್ಕೊಂಡಿದ್ದೇವೆ. ಹಾಗೆ ಈ ಒಂದು ವ್ಯವಸ್ಥೆ ಎಷ್ಟು ಕಷ್ಟ ಅಂತ ಹೇಳಿದರೆ ಅದನ್ನು ಮಾಡುವವರಿಗೆ ಗೊತ್ತಿದೆ. ಅಷ್ಟು ಸಂಪೂರ್ಣ ಒಂದು ತಮ್ಮ ಬದ್ಧತೆಯ ಜೊತೆಗೆ ಅವರು ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾನು ಆ, ನಮ್ಮ ಈ ಪದವಿ ಪೂರ್ವ ಕಾಲೇಜಿನ ಉಪಪ್ರಾಂಶುಪಾಲರು ಆ,